ಕೊಳ್ಳೇಗಾಲ ಆಂಧ್ರ ದೇವಾಂಗ ಮಹಾಸಭಾ ಹಾಗೂ ಶ್ರೀ ರಾಜರಾಜೇಶ್ವರಿ ಕಲ್ಯಾಣ ಮಂಟಪ ಆ, ಇವರ ಸಹಯೋಗದೊಡನೆ ನಡೆದಂಥ ಪಂಚಗವ್ಯ ಚಿಕಿತ್ಸಾ ಶಿಬಿರ ಮತ್ತು ಪಾರಂಪರಿಕ ಆ, ಚಿಕಿತ್ಸೆಯಲ್ಲಿ ಉದ್ಘಾಟನೆಯನ್ನು ಚಿಲುಕವಾಡಿ ಕರಡಿ ಮಠದ ಶ್ರೀ ಬಾಲಷಡಕ್ಷರ ಸ್ವಾಮೀಜಿಯವರು ಉದ್ಘಾಟನೆ ಮಾಡಿದರು. ಆ, ಮತ್ತು ಆ, ಕ್ಯಾನ್ಸರ್ ರೋಗ ತಜ್ಞರಾದಂತಹ ಡಾಕ್ಟರ್ ರಮೇಶ್ ಅವರು, ಡಿ ಪಿ ರಮೇಶ್ ಮತ್ತು ಜೈರಾಮ್, ಡಾಕ್ಟರ್ ಜೈರಾಮ್, ಆಯುರ್ವೇದಿಕ್ ವೈದ್ಯರಾದಂಥ ಡಾಕ್ಟರ್ ಜೈರಾಮ್ ಆ, ಮತ್ತು ಈಶ್ವರ್ ಮತ್ತು ಮಹಾಲಿಂಗು ಮತ್ತು ಆ, ರಾಜರಾಜೇಶ್ವರಿ ಕಲ್ಯಾಣ ಮಂಟಪ ಅಧ್ಯಕ್ಷರಾದಂತಹ ಮಂಜುನಾಥ್ ಆ, ಮತ್ತು ಕಾರ್ಯದರ್ಶಿಯಾದ ಬಿ ರವೀಂದ್ರ ಮತ್ತು ಚೌಡೇಶ್ವರಿ ಕಲ್ಯಾಣ ಮಂಟಪ ಅಧ್ಯಕ್ಷರಾದಂಥ ಸಿ ಎಂ ಪರಮೇಶ್ವರಯ್ಯ ಚಿಂತು ಆ, ಮತ್ತು ನಗರಸಭಾ ಸದಸ್ಯರಾದ ಎಸ್ ಆರ್ ಮನೋಹರ್ ಸೇರಿದಂತೆ ಆ, ದೇವಾಂಗ ಸಮಾಜದ ಶೆಟ್ಟಗಾರರು ಹಾಗೂ ಮುಖಂಡರುಗಳು ಈ ಸಂದರ್ಭದಲ್ಲಿ ಭಾಗವಹಿಸಿದ್ದರು ಮತ್ತು ಯುವನ ಯುವ ಮುಖಂಡರುಗಳು ಸಹ ಈ ಸಂದರ್ಭದಲ್ಲಿ ಭಾಗವಹಿಸಿ ಕಾರ್ಯಕ್ರಮದ ಯಶಸ್ಸಿಗೆ ಸಹಕರಿಸಿದರು. ಆ, ಪಾರಂಪರಿಕ ಚಿಕಿತ್ಸೆಗಳು, ಆ, ನಮ್ಮಲ್ಲೇ ಸಿಕ್ಕುವಂಥ, ಮನೆಯಲ್ಲೇ ಸಿಗುವಂಥ ಔಷಧಿ ಉಪಚಾರಗಳು ಮತ್ತು ಆ, ಹಿಂದಿನ ಕಾಲದಲ್ಲಿ ಬಳಸ್ತಿದ್ದಂಥ ಅನೇಕ ಆ, ಹಿಂದಿನ ಆಹಾರ ಪದ್ಧತಿಗಳ ಬಗ್ಗೆ ಡಾಕ್ಟರ್ ರಮೇಶ್ ಅವರು, ಆ, ಕ್ಯಾನ್ಸರ್ ರೋಗ ತಜ್ಞರಾದ ಡಾಕ್ಟರ್ ಡಿ ಪಿ ರಮೇಶ್ ಅವರು ಮಾಹಿತಿಯನ್ನು ನೀಡಿದರು.
ಮುಂಭಾಗದ ಕುರ್ಚಿಗಳಲ್ಲಿ ಆಸನರಾಗಬೇಕಂತ ಕೇಳಿದ್ರು. ದಯಮಾಡಿ ನಾವು ಮುಂದೆ ಗೌರಿಯ ಆಧಾರಿತ ಆಯುರ್ವೇದ ಉಚಿತ ಚಿಕಿತ್ಸಾ ಶಿಬಿರವನ್ನು ದೇವಾಂಗ ಮಹಾಸಭೆಯ ವತಿಯಿಂದ ಶ್ರೀ ರಾಜರಾಜೇಶ್ವರಿ ಕಲ್ಯಾಣ ಮಂಟಪದ ಸಹಯೋಗದೊಂದಿಗೆ ಇದನ್ನು ಏರ್ಪಡಿಸಿದ್ದಾರೆ. ಈ ಒಂದು ಸತ್ಸಮಾರಂಭಕ್ಕೆ ಚಿಲುಕವಾಡಿಯ ಕರಡಿ ಮಠದ ಪರಮ ಪೂಜ್ಯರಾದಂತಹ ಶ್ರೀ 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 ಬಾಲಷಡಕ್ಷರ ಸ್ವಾಮೀಜಿಗಳು ಬಂದಿರ್ತಾರೆ. ಅವರನ್ನು ದಯಮಾಡಿ ನಮ್ಮ ಅಧ್ಯಕ್ಷರು ವೇದಿಕೆಗೆ ಕರಬೇಕು ಕರ್ತಬೇಕು. ಈ ದಿನ ಈ ಶಿಬಿರದ ಮುಖ್ಯ ವೈದ್ಯರಾದಂತಹ ಡಾಕ್ಟರ್ ಬಿ ಪಿ ರಮೇಶ್ ಅವರು ಬಂದಿರ್ತಾರೆ. ಅವರನ್ನು ಸಹ ವೇದಿಕೆಗೆ ಬರಬೇಕಂತ ಕೇಳ್ತಾರೆ. ಮತ್ತೋರ್ವರು ಡಾಕ್ಟರ್ ಜಯರಾಮ್ ಅವರು ಬಂದಿರ್ತಾರೆ. ಅವರನ್ನು ಸಹ ವೇದಿಕೆಗೆ ಬರಮಾಡಿಕೊಳ್ತಾರೆ. ಶ್ರೀಯುತ.
ಗಜಮುಖನೇ, ಗೌರಿ ಸುತನೇ, ಷಣ್ಮುಖ ಸೋದರನೇ, ರಜತಗಿರಿದೊಡೆಯನ ಕುಮಾರನೇ, ರಜತಗಿರಿದೊಡೆಯನ ಕುಮಾರನೇ, ವಿಜಯ ವಿನಾಯಕನೇ, ವಿಜಯ ವಿನಾಯಕನೇ, ವಿಜಯ ಕರುಣಾಸಾಗರನೇ, ಹರಿಹರ ಬ್ರಹ್ಮರ ಅನವರತ ಭಜಿಸುವ, ಹರಿಹರ ಬ್ರಹ್ಮರ ಅನವರತ ಭಜಿಸುವ ಮೂಜಗದೊಡೆಯ ಗಣೇಶನೇ, ವಿಜಯ ವಿನಾಯಕನೇ. ಆರಂಭ ಜಗದಲ್ಲೆಲ್ಲ ಮೊದಲ ಪೂಜೆ ನಿನಗಾದ ಮೇಲೆ ಹಿಂದುಳಿದ ಪೂಜೆಯೆಲ್ಲ. ನೀನ ಮೊದಲು ನಿನ್ನಿಂದ ತಾನೇ ಆರಂಭ ಜಗದಲ್ಲೆಲ್ಲ. ಮೊದಲ ಪೂಜೆ ನಿನಗಾದ ಮೇಲೆ ಹಿಂದುಳಿದ ಪೂಜೆಯೆಲ್ಲ. ಪ್ರೇಮದಿಂದ ನೆನೆದವರ ಮನದ ಸ್ಥಿರವಾಗಿ ಎಂದು ಇರುವೆ. ಪ್ರೇಮದಿಂದ ನೆನೆದವರ ಮನದ.
ಆಯುರ್ವೇದದಲ್ಲಿ ಆಯುರ್ವೇದ ಪದ್ಧತಿಯಲ್ಲಿ ಇಷ್ಟೊಂದು ಅವರ ವೈದ್ಯಕೀಯ ವೈದ್ಯಕೀಯ ಅನುಭವವನ್ನು ಪಡೆದಿರ್ತಕ್ಕಂಥದ್ದು ನೋಡಲಿಕ್ಕೆ ನಮಗೆಲ್ಲರಿಗೂ ಆಶ್ಚರ್ಯ. ಅಂತಹ ಒಂದು ವ್ಯಕ್ತಿಯನ್ನು ಕೂಡ ಈ ದಿನ ನಮ್ಮ ಸಮಾರಂಭಕ್ಕೆ ಆಹ್ವಾನಿಸುತ್ತೇವೆ. ಶ್ರೀರಾಮಪುರದಲ್ಲಿ ಸ್ವಂತ ಚಿಕಿತ್ಸಾಲಯವನ್ನು ನಡೆಸ್ತಾ ಇದ್ದಾರೆ. ಅವರು ಪ್ರಮುಖವಾಗಿ ಆಸ್ತಮಾ, ಮಂಡಿ ನೋವು, ಬೆನ್ನು ನೋವು, ಸಕ್ಕರೆ ಕಾಯಿಲೆ, ಗ್ಯಾಂಗ್ರೀನ್, ಯಾವ ಗುಣಮುಖ ಆಗದಿರತಕ್ಕಂತಹ ಕಾಯಿಲೆಗಳ ಅದನ್ನು ಗುಣಮುಖ ಮಾಡದೆ ಅವರ ಒಂದು ವೈವಿಧ್ಯತೆ. ಅಂತಹ ವ್ಯಕ್ತಿ ಈ ದಿನ ಈ ಒಂದು ಶಿಬಿರಕ್ಕೆ ಬಂದಿರತಕ್ಕಂಥದ್ದು ನಮ್ಮೆಲ್ಲರಿಗೂ ಬಹಳ ಸಂತೋಷದ ವಿಚಾರ.
ಅವರನ್ನು ಸಹ ನಮ್ಮ ಸಂಸ್ಥೆ ಹಾಗೂ ಮಹಾಸಭಾ ವತಿಯಿಂದ ಗೌರವಿಸ್ತಾ ಗೌರವಿಸಬೇಕಾಗಿ ಕೇಳ್ತಾರೆ. ಚಿಕಿತ್ಸೆ ನೀಡ್ತಾ ಬಂದಿರ್ತಾರೆ. ಅವರಿಗೂ ಸಹ ಈ ನಮ್ಮ.
ವಿಧಾನವನ್ನು ನಮಗೆ ಪರಿಚಯ ಮಾಡಿಸಿಕೊಡ್ಬೇಕು. ಇಂಗ್ಲಿಷ್ ಔಷಧಿಯ ವ್ಯವಸ್ಥೆಯನ್ನು ನಿಮ್ಮಿಂದ ಸ್ವಲ್ಪ ದೂರ. ಹಲವಾರು ವೇದಕಾಲದ ಋಷಿ ಮುನಿಗಳು ಇದರ ಬಗ್ಗೆ, ಆಯುರ್ವೇದದ ಬಗ್ಗೆ ಹೆಚ್ಚಿನ ಅಧ್ಯಯನ ಸಂಶೋಧನೆಯನ್ನು ಮಾಡಿ ನಿರಂತರ ಅಧ್ಯಯನದಿಂದ ಸಂಶೋಧನೆಯಿಂದ ಹಲವಾರು ರೀತಿಯಾದಂತಹ ಚಿಕಿತ್ಸೆಗಳನ್ನು ನಮ್ಮ ಸ್ಥಳೀಯವಾಗಿ ಸಿಗ್ತಕ್ಕಂತಹ ಗಿಡಮೂಲಿಕೆಗಳ ಮೂಲಕ ಆಯುರ್ವೇದ ವೈದ್ಯಕೀಯವನ್ನು ಮಾಡ್ತಕ್ಕಂತಹ ವ್ಯವಸ್ಥೆಯನ್ನು ನಮ್ಮ ಸಮಾಜಕ್ಕೆ ಕಲ್ಪಿಸಿಕೊಟ್ಟಿದ್ದಾರೆ. ಎಷ್ಟರ ಮಟ್ಟಿಗೆ ಅದರ ಬೆಳೆದಿತ್ತು ಅಂತಂದರೆ ಸರ್ಜರಿಯನ್ನು ಮಾಡ್ತಕ್ಕಂತಹ ವಿಧಾನಗಳನ್ನು ಸಹ ನಮ್ಮ ಋಷಿಮುನಿಗಳು ಹೇಳೋಗಿದ್ದಾರೆ. ಸುಶ್ರುತ ಮತ್ತು ಚರಕ ಇನ್ನು ಹಲವು ಮುಂತಾದಂತಹ ಋಷಿಮುನಿಗಳು ಈ ಒಂದು ವಿದ್ಯೆಗೆ ತಮ್ಮದೇ ಆದಂತಹ ಸೇವೆಯನ್ನು ಮಾಡಿ ಈ ವಿದ್ಯೆಯನ್ನು, ಆಯುರ್ವೇದ ವಿದ್ಯೆಯನ್ನು ಮುಂದುವರಿಸಿಕೊಂಡು ಬಂದಿದ್ದಾರೆ. ನಮಗೆ ಈಗ ಅದರ ಮುಖಾಂತರ ನಾವು ನಮ್ಮ ಆರೋಗ್ಯವನ್ನು ಸುಧಾರಿಸಿಕೊಳ್ತಕ್ಕಂತಹ ವಿಚಾರವನ್ನು ಇಟ್ಟುಕೊಂಡು ನಮ್ಮ ದೇವಾಂಗ ಸಭಾದವರು ಇವತ್ತು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಈ ಕಾರ್ಯಕ್ರಮಕ್ಕೆ ದೇವಾಂಗ ಸಭಾದ ಹಲವಾರು ಮುಖಂಡರು, ನೇರವಾಗಿ ಅವರ ಪರಿಚಯ ನನಗೆ ಇಲ್ಲದೇ ಇರೋದ್ರಿಂದ ಸಮಾಜಕ್ಕೆ ಸಂಬಂಧಪಟ್ಟಂಥ ಸಮಾಜದ ದೇವಾಂಗ ಸಮಾಜದಂಥ ಸಮಾಜದ ಹಲವಾರು ಮುಖಂಡರು ಈ ವೇದಿಕೆಯ ಮೇಲೆ ಉಪಸ್ಥಿತರಿದ್ದಾರೆ. ಅವರ ಈ ಒಳ್ಳೆಯ ಸದುದ್ದೇಶ ತಮ್ಮೆಲ್ಲರೂ ಬಳಸಿಕೊಂಡು ಆಯುರ್ವೇದದ ಚಿಕಿತ್ಸೆಯಲ್ಲಿ ತಮ್ಮನ್ನು ತಮ್ಮ ಆರೋಗ್ಯವನ್ನು ಉನ್ನತೀಕರಣಗೊಳಿಸ್ಕೋಬೇಕು. ನಮ್ಮ ಚಿಲುಕವಾಡಿ ಬೆಟ್ಟದ
ನಿಜಗುಣಾನುಭವ ಮಂಟಪದಲ್ಲಿ, ಕರಡಿ ಮಠ ಅಥವಾ ನಿಜಗುಣ ಮಂಟಪದಲ್ಲಿ ಪ್ರತಿ ತಿಂಗಳು ಡಿ ಪಿ ರಮೇಶ್ ಇವತ್ತಿನ ಮುಖ್ಯ ವೈದ್ಯರೇನಾಗಿದ್ದಾರೆ, ಬಂದಿರತಕ್ಕಂಥ ಮೂರು ಜನ ವೈದ್ಯರು ಸಹ ಪ್ರತಿ ತಿಂಗಳು ನಮ್ಮ ಚಿಲಕವಾಡಿ ಬೆಟ್ಟಕ್ಕೆ ಬಂದು ಪ್ರತಿ ತಿಂಗಳು ಐದನೆಯ ತಾರೀಕು ಪ್ರತಿ ತಿಂಗಳು ಅದು ಅವರು ಸಿಗ್ತಾರೆ. ಚಿಲಕವಾಡಿ ಬೆಟ್ಟದಲ್ಲಿ ಐದನೇ ತಾರೀಕು ಪ್ರತಿ ತಿಂಗಳು ಉಚಿತವಾದಂತಹ ವೈದ್ಯಕೀಯ ಚಿಕಿತ್ಸೆಯನ್ನ ನೀಡೋದಕ್ಕೆ ಅವರು ನಿರಂತರವಾಗಿ ಪ್ರತಿ ತಿಂಗಳು ಬಂದು ಹೋಗ್ತಾ ಇದ್ದಾರೆ. ಮತ್ತು ಚಿಲಕವಾಡಿ ಬೆಟ್ಟದಲ್ಲಿಯೇ ಪಂಚಕರ್ಮ ಚಿಕಿತ್ಸೆ ಮತ್ತು ನಿರಂತರವಾಗಿ ಒಬ್ಬ ವೈದ್ಯರ ಚಿಕಿತ್ಸೆಯನ್ನು ಅಲ್ಲಿ ಇಟ್ಟು ಮಾಡ್ತಕ್ಕಂಥ ಒಂದು ಉದ್ದೇಶವನ್ನು ಸಹ ನಮ್ಮ ಚಿಲಕವಾಡಿ ಬೆಟ್ಟದ ಕರಡಿ ಮಠದಲ್ಲಿ ವ್ಯವಸ್ಥೆಯನ್ನು ಮಾಡ್ತಾ ಇದ್ದೀವಿ. ಅದಕ್ಕೆ ನಮ್ಮ ನಿರಂಜನ್ ಟೆಕ್ಸ್ಟೈಲ್ಸ್ ರವಿ ಅವರು ಸಹ ಅತ್ಯಂತ ಸಹಕಾರ ಮತ್ತು ತೊಡಗಿಸ್ಕೊಂಡಿದ್ದಾರೆ. ತೊಡಗಿಸ್ಕೊಂಡು ಅದರ ಆ ಕಾರ್ಯವನ್ನು ಮಾಡೋದಕ್ಕೆ ಬಹಳಷ್ಟು ಸಹಕಾರವನ್ನು ನೀಡ್ತಾ ಇದ್ದಾರೆ. ಸದ್ಯದಲ್ಲೇ ಅಲ್ಲೊಂದು ನಿರಂತರ ಚಿಕಿತ್ಸೆಗೆ ಒಂದು ವ್ಯವಸ್ಥೆ ಆಗುತ್ತೆ. ಪಂಚಕರ್ಮಗಳನ್ನು ಮಾಡೋದಕ್ಕೂ ಸಹ ಮತ್ತು ಡಿ ಪಿ ರಮೇಶ್ ಅವರ ಕ್ಯಾನ್ಸರ್ಗೆ ಏನು ಟ್ರೀಟ್ಮೆಂಟನ್ನು ಗೋ ಆಧಾರಿತವಾದಂತಹ ಟ್ರೀಟ್ಮೆಂಟನ್ನು ಕೊಡ್ತಾರೋ ಅದನ್ನು ಸಹ ಫಾಲೋ ಅಪ್ ಮಾಡೋಕ್ಕೆ ಅವರು ತಿಂಗಳಿಗೊಂದ್ಸರಿ ಬಂದರೆ ನಿರಂತರವಾಗಿ ಅದನ್ನು ಫಾಲೋ ಅಪ್ ಮಾಡೋದಕ್ಕೂ ಸಹ ಒಂದು ವ್ಯವಸ್ಥೆಯನ್ನು ಅಲ್ಲಿ ಮಾಡ್ತಾ ಇದ್ದೀವಿ. ಇನ್ನೂ ಬೇರೆ ಆದಂತಹ ತೊಂದರೆಗಳಿಗೆ ಮಂಡಿ ನೋವು, ಇನ್ಯಾವುದೇ ಕಿಡ್ನಿ ಸ್ಟೋನು, ಆ ರೀತಿ ಇನ್ಯಾವುದೇ ಕಾಯಿಲೆಗಳನ್ನು ಸಹ ಆಯುರ್ವೇದದಲ್ಲಿ ಔಷಧಿಗಳಿದ್ದಾವೆ. ಅದರ ವ್ಯವಸ್ಥೆಯನ್ನು ಸಹ ಅಲ್ಲಿ ಮಾಡಿ ಪಂಚಕರ್ಮದ ಚಿಕಿತ್ಸೆಯನ್ನು ಸಹ ಆ ಕರಡಿ ಮಠದಲ್ಲೇ ವ್ಯವಸ್ಥೆಯನ್ನು ಮಾಡ್ತಕ್ಕಂತಹ ಉದ್ದೇಶವನ್ನು ನಾನು ನಿರಂಜನ್ ಅವರಿಗೆ ಟೆಕ್ಸ್ಟೈಲ್ಸ್ ತಿಳಿಸ್ತಾ, ರವಿ ಅವರಿಗೆ ತಿಳಿಸ್ತಾ, ಅವರು ಸಹ ನಮಗೆ ಅತ್ಯಂತ ಸಹಕಾರವನ್ನು ನಮ್ಮ ಆಗಬೇಕು. ಈ ಭಾಗದಲ್ಲಿ ಎಲ್ಲರೂ ಬೆಂಗಳೂರು, ಮೈಸೂರಿಗೆ ಹೋಗಿ ಹೆಚ್ಚಿನ ವೆಚ್ಚವನ್ನು ಮಾಡಿಕೊಂಡು ಆ ಚಿಕಿತ್ಸೆಯನ್ನು ಪಡ್ಕೊಳ್ಳೋದಕ್ಕಿಂತ ಈ ಭಾಗದಲ್ಲೇ ಚಿಕಿತ್ಸೆಗಳ ವ್ಯವಸ್ಥೆಯನ್ನು ನಾವು ಮಾಡೋದಕ್ಕೆ ಮಾಡೋಣ ಅನ್ನೋಂಥ ಬಹಳ ಉತ್ಸುಕತೆಯಿಂದ ಅವರು ಸಹ ಸಹಕಾರವನ್ನು ನೀಡ್ತಾ ಇದ್ದಾರೆ. ಸದ್ಯದಲ್ಲೇ ಆ ಕಾರ್ಯವನ್ನು ನಾವಲ್ಲಿ ಆರಂಭ ಮಾಡ್ತಕ್ಕಂಥ ಉದ್ದೇಶವನ್ನು ಹೊಂದಿದ್ದೇವೆ. ಮಾಲಿಂಗ್ ಅವರೇ ನಮಗೆ ಅತ್ಯಂತ ಸಹಕಾರವನ್ನು ಕೊಟ್ಟಂಥವರು. ಮೂಲ ಅವರು ಆರ್ ಎಸ್ ಎಸ್ ಅಲ್ಲಿ ಇದ್ದಂಥವರು. ಅವರು ಸಹ ನಮ್ಮ ಡಿ ಪಿ ರಮೇಶ್ ಅವರನ್ನು ನೇರವಾಗಿ ಪರಿಚಯ ಮಾಡಿ ಪರಿಚಯ ಮಾಡಿಸ್ಕೊಟ್ಟಂಥವರು ಅವರೇ. ಅವರ ಗೋ ಗೋ ಒಂದು ಗ್ರಾಮ ಅಂತ ಮಾಡಿದ್ದಾರೆ ಆರ್ ಎಸ್ ಎಸ್ ಇಂದ. ಅಲ್ಲಿಗೂ ಹೋಗಿ ಅವರ ಗೋಗ್ರಾಮದಲ್ಲಿರ್ತಕ್ಕಂಥವರ ಸಂಶೋಧನಾ ಕೇಂದ್ರ, ಅದಕ್ಕೆಲ್ಲವೂ ಡಿ ಪಿ ರಮೇಶ್ ಅವರೇ ಅದಕ್ಕೆ ಮುಖ್ಯ ಕಾರ್ಯಕರ್ತರಾಗಿ ಅಲ್ಲಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ಮುಖ್ಯ ವ್ಯವಸ್ಥಾಪಕರಾಗಿ ಅಲ್ಲಿ ಅವರ ಆದೇಶದ ಮುಖಾಂತರ ಅದೆಲ್ಲವೂ ನಡೀತಾ ಇದೆ. ಅಲ್ಲೂ ಅತ್ಯಂತ ಉನ್ನತವಾದಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಗೋ ಆಧಾರಿತ ಪ್ರಾಡಕ್ಟ್ಗಳು ಏನಿದ್ದಾವೆ, ಹಗ್ಗ, ಬೆರಣಿ ಆಗ್ಬೋದು, ಮತ್ತೆ ಕೃಷಿ ಸಂಬಂಧಪಟ್ಟಂತಹ ಗೋ ಆಧಾರಿತ ಎಲ್ಲ ಪ್ರಾಡಕ್ಟ್ಗಳನ್ನು ಅವರು ಅಲ್ಲಿ ತಯಾರು ಮಾಡತಕ್ಕಂತಹ ವ್ಯವಸ್ಥೆಯನ್ನು ಮಾಡಿಕೊಂಡಿದ್ದಾರೆ. ಅದೇ ರೀತಿಯಾದಂತಹ ಒಂದು ವ್ಯವಸ್ಥೆಯನ್ನು ಸಹ ಈ ಚಿಕ್ಕೋಡಿ ಬೆಟ್ಟದಲ್ಲಿ ಮಾಡಬೇಕು ಅಂತ ಅವರಲ್ಲಿ ಕೇಳಿಕೊಂಡಾಗ, ಆಯ್ತು, ಅದಕ್ಕೆ ಏನು ಬೇಕು ಅನ್ನೋ ಸಹಕಾರವನ್ನು ಕೊಟ್ಟು ಅಲ್ಲಿ ಮಾಡೋದು ವ್ಯವಸ್ಥೆಯನ್ನು ಮಾಡ್ತಕ್ಕಂತಹ ಆ ಒಂದು ಸದುದ್ದೇಶವನ್ನು, ಒಂದು ಸಹಕಾರವನ್ನು ಅವರು ನೀಡೋದಕ್ಕೆ ಬಹಳ ಸಹಕಾರವನ್ನು ನೀಡಿದ್ದಾರೆ. ಮುಂದೆ ಆ ಕಾರ್ಯವನ್ನು ಅಲ್ಲಿ ಚಿಕ್ಕೋಡಿ ಬೆಟ್ಟದಲ್ಲಿ ನಿರಂತರವಾಗಿ ಮಾಡ್ತಕ್ಕಂತಹ ಉದ್ದೇಶ. ಆದ ತಕ್ಷಣ ಚಿಕಿತ್ಸಾ ಕೇಂದ್ರ, ಒಂದು ಗುರುಕುಲ, ನಮ್ಮ ಭಾರತೀಯ ಪರಂಪರೆಗೆ ಮೂಲವಾದಂತಹ ವೇದ ಮತ್ತೆ ಆ,
ವೈದ್ಯಕೀಯ ಶಾಸ್ತ್ರದ ಆಚಾರ್ಯರ ಅಧ್ಯಯನ ಮಾಡಿದ್ರೆ ಇಡೀ ಆಯುರ್ವೇದ ಪಂಚಗವ್ಯ ಆಧಾರದ ಮೇಲೆ ನಿಂತಿರುವಂಥದ್ದನ್ನು ನಾವು ನೋಡ್ತೀವಿ. ಇಡೀ ಜಗತ್ತು ಪಂಚಮಹಾಭೂತ ಆಧಾರದ ಮೇಲೆ ನಿಂತಿದೆ. ಈ ಪಂಚಮಹಾಭೂತಗಳ ತತ್ವ ಇವತ್ತು ಪಂಚಗವ್ಯದಲ್ಲಿದೆ. ಇವತ್ತು ಪಂಚಗವ್ಯ ಒಂದು ಅಂದ್ರೆ ಹಾಲು, ತುಪ್ಪ, ಮೊಸರು, ಗೋಮೂತ್ರ, ಗೋಮಯ, ಇವು ಪಂಚಗವ್ಯ. ಇದು ಗೋವಿನ ಉತ್ಪನ್ನಗಳನ್ನ ನಾವು ಗವ್ಯ ಅಂತೇಳಿ ಕರಿತೀವಿ. ಆ ಗೋವಿನ ಉತ್ಪನ್ನಗಳನ್ನ ಗವ್ಯ, ಪಂಚಗವ್ಯ ಅಂತೇಳಿ ಕರಿತೀವಿ. ಆದ್ರೆ ಇವತ್ತು ವೈದ್ಯಕೀಯ ಕ್ಷೇತ್ರದಲ್ಲಿ ಒಂದು ಆಶಾಕಿರಣ ಅಂತ ಏನಾದ್ರು ಇದ್ರೆ ಇವತ್ತು ಪಂಚಗವ್ಯ ಅಂತ ಹೇಳ್ಬೋದು. ಇವತ್ತು ಅನೇಕ ಮಾರಣಾಂತಿಕ ರೋಗಗಳಿರ್ಬೋದು ಅಥವಾ ದೀರ್ಘಕಾಲಿಕ ರೋಗಗಳಿರ್ಬೋದು. ಇವತ್ತು ಡಬ್ಲ್ಯೂ ಎಚ್ ಒ ಹೇಳುವಂತ ಇದಕ್ಕೆ ಪರಿಹಾರ ಇಲ್ಲ ಅನ್ನುವಂಥ ರೋಗಗಳಿಗೆ ಇವತ್ತು ಪಂಚಗವ್ಯ ಅಂತಕ್ಕಂಥದ್ದು ಇವತ್ತು ಒಂದು ವೈದ್ಯಕೀಯ ಕ್ಷೇತ್ರಕ್ಕೆ ಆಶಾಕಿರಣವಾಗಿದೆ. ಇವತ್ತು ನಾವು ಅನೇಕ ರೋಗಗಳನ್ನ ಇವತ್ತು ನಾವು ನೋಡ್ತಾ ಇದ್ದೀವಿ. ನಾವು ಒಂದು ಎಕ್ಸಾಂಪಲ್ ಹೇಳೋದಾದ್ರೆ ಇವತ್ತು ರೊಮೆಟೆಡ್ ಆರ್ಥೆಟಿಕ್ಸ್ ಇರ್ಬೋದು, ಆರ್ಥೋ ಆರ್ಥೆಟಿಕ್ಸ್ ಇರ್ಬೋದು. ಇವತ್ತು ಬೆನ್ನೋವು, ಮಂಡಿ ನೋವು, ಕತ್ನೋವು ಅನ್ನುವಂಥದ್ದು ನಮ್ಮ ಹಿರಿಯರು ಒಂದೆರಡು ಜನರೇಷನ್ ನಾವೇನೇ ನೋಡಿದ್ರು ಯಾರು ಐವತ್ತು ವರ್ಷ ಅರವತ್ತು ವರ್ಷ ಆದ್ಮೇಲೆ ಈ ರೀತಿಯ ಪ್ರಾಬ್ಲಮ್ ಅನ್ನ ನೋಡ್ತಾ ಇದ್ದೀವಿ. ಆದ್ರೆ ಇವತ್ತು ಇವತ್ತು ಇಪ್ಪತ್ತೈದು ವರ್ಷಕ್ಕೆ ಮೂವತ್ತು ವರ್ಷಕ್ಕೆ ಒಂದು ವಾಕಿಂಗ್ ಮಾಡಿ ಬಂದ್ರೇನೆ ಮಂಡಿ ನೋವು, ಕಾಲು ನೋವು, ಬೆನ್ನೋವು ಅನ್ನುವಂಥ ಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ. ಇದಕ್ಕೆ ಚಿಕಿತ್ಸೆ ಅನ್ನುವಂಥದ್ದೇನು? ಚಿಕಿತ್ಸೆ ಅಂದ್ರೆ ಲೈಫ್ ಲಾಂಗ್ ಮೆಡಿಸಿನ್, ಒಂದು ದೀರ್ಘಕಾಲಿಕ ಚಿಕಿತ್ಸೆಗಳನ್ನ ತಗೊಳ್ಳುವಂಥದ್ದು. ಅಂದ್ರೆ ಅದಕ್ಕಿರುವಂಥದ್ದು ಆರ್ಥೋಟಿಕ್ಸ್ಗೆ ಟ್ರೀಟ್ಮೆಂಟ್ ಅನ್ನುವಂಥದ್ದೇನು, ಒಂದು ಕ್ಯಾಲ್ಸಿಯಮ್ಮು, ಪೇನ್ ಕಿಲ್ಲರು, ಇಲ್ಲ ಅಂದ್ರೆ ಅದರಲ್ಲಿ ಕಡಿಮೆ ಆಗಿಲ್ಲ ಅಂದ್ರೆ ಸ್ಟೆರಾಯ್ಡ್, ಇದು ಆಗಿಲ್ಲ ಅಂದ್ರೆ ಸರ್ಜರಿ. ಸರ್ಜರಿಯಲ್ಲೂ ಸಕ್ಸಸ್ ರೇಟ್ ಏನು? ಟೆನ್ ಪರ್ಸೆಂಟ್, ನೈಂಟಿ ಪರ್ಸೆಂಟ್ ಅನ್ನುವಂಥದ್ದು ಇಲ್ಲ. ಆದ್ರೆ ಕೇವಲ ನಾವು ಮನೆಯಲ್ಲೇ ಇದಕ್ಕೆ ಶಾಶ್ವತ ಪರಿಹಾರವನ್ನ ಪಡಿಬೋದು ಅಂತ ಇದ್ರೂ ಕೂಡ, ಆದ್ರೆ ಜನ ನಾವು ಯಾವುದಕ್ಕೂ ಇದಕ್ಕೆ ಹೋಗದೆ ಕೇವಲ ಈ ಒಂದು ತಗೊಂಡ್ರೆ ಒಂದು ಫ್ರೀ, ಅಂದ್ರೆ ಒಂದು ರೋಗಕ್ಕೆ ಔಷಧಿ ತಗೊಂಡ್ರೆ ಇನ್ನೊಂದು ರೋಗ ಫ್ರೀ ಅನ್ನುವಂಥ ಔಷಧಿಗಳನ್ನ ದೀರ್ಘಕಾಲಿಕವಾಗಿ ತಗೊಂಡು ನಾವು ಇರೋವರೆಗೂ ತಿನ್ನುವಂಥ ಔಷಧಿಗಳೇ. ಇವತ್ತು ನಾವು ಥೈರಾಯ್ಡ್ ಇರ್ಬೋದು, ಆರ್ಥೋಟಿಕ್ಸ್ ಇರ್ಬೋದು, ರೊಮಟೈಡ್ ಆರ್ಥೋಟಿಕ್ಸ್ ಇರ್ಬೋದು ಅಂತ ಅಂದ್ರೆ ಯಾವುದೇ ಬಿ ಪಿ, ಶುಗರ್, ಯಾವುದೇ ರೋಗ ಬಂದರೂ life long medicine. Life long medicine ತಗೊಳ್ಳೋದ್ರಿಂದ ಒಂದು ತಗೊಂಡ್ರೆ ಇನ್ನೊಂದು ರೋಗ ಫ್ರೀ. ಅಂದ್ರೆ ಈ ರೀತಿಯ ವೈದ್ಯಕೀಯ ಕ್ಷೇತ್ರದ ಔಷಧಿಗೆ ಇವತ್ತು ಜನ ಅಡಿಕ್ಟ್ ಆಗ್ತಾ ಇರುವಂಥದ್ದನ್ನ ನಾವು ನೋಡ್ತೀವಿ. ಆದ್ರೆ ಕೇವಲ ಇದು ಪರಿಹಾರ ಅನ್ನುವಂಥದ್ದು ಮನೆಯಲ್ಲಿದ್ದು ಕೂಡ ಇವತ್ತು ನಾವು ಯಾರನ್ನು ಅದನ್ನ ನಾವು ಅಡಪ್ಟ್ ಮಾಡ್ಕೊಳ್ಳೋಕೆ ಸಿದ್ಧ ಇಲ್ಲ. ಈಗಾಗಲೇ ಹೇಳಿದಂಗೆ ಆರ್ಥೋಟಿಕ್ಸ್ ಅಂತಕ್ಕಂಥದಕ್ಕೆ ಕೇವಲ ಒಂದು ಅರ್ಧ ಗ್ಲಾಸ್ ಹಾಲು, ಅರ್ಧ ಗ್ಲಾಸ್ ನೀರು, ಒಂದ್ ಪಿಂಚ್ ಅರಿಶಿನ ಪುಡಿ, ಒಂದ್ ಚಮಚ ತುಪ್ಪ, ಇದನ್ನ ಮಿಕ್ಸ್ ಮಾಡಿ ಡೈಲಿ ಟೂ ಟೈಮ್ಸ್ ಕುಡಿಯೋದ್ರಿಂದ ನಿಮ್ಗೆ ಮೂಳೆಗೆ ಬೇಕಾಗಿರುವಂತ ಕ್ಯಾಲ್ಸಿಯಂ ಸಬ್ಸಿಡಿ ಏನ್ ಬೇಕಿದೆ, ವಿಟಮಿನ್ ಸಬ್ಸ್ ಅಂದ್ರೆ ಲೇಡೀಸ್ ಅಲ್ಲಿ ಬರುವಂತ ಕಾಮನ್ ವಿಟಮಿನ್, ಕ್ಯಾಲ್ಸಿಯಂ, ಐರನ್ ಡಿಫಿಷಿಯನ್ಸಿಗಳು ಸಹಜವಾಗಿ ನಿಮ್ಗೆ ಆಹಾರವಾಗಿ ಮತ್ತು ಸಹಜವಾಗಿ ನಿಮ್ಗೆ ಔಷಧಿಯಾಗಿ ಕೆಲಸ ಮಾಡಿ ಯಾವುದೇ ಸೈಡ್ ಎಫೆಕ್ಟ್ಸ್ ಇಲ್ಲದೆ ನಮ್ಮ ದೇಹಕ್ಕೆ ಬೇಕಾಗಿರುವಂತಹ ರಸ, ರಕ್ತ, ಮಾಂಸ, ಮೇದ, ಅಸ್ಥಿ, ಶುಕ್ರ ಅಪ್ ಟು ಓಜಸ್ವರೆಗೂ ನಮ್ಮ ದೇಹವನ್ನ ವೃದ್ಧಿ ಮಾಡುವಂತ ಔಷಧಿ ನಮ್ಮ ಮನೇಲಿದ್ರು ಇವತ್ತು ನಾವು ಯಾವುದಕ್ಕೂ ಅದಕ್ಕೆ ತಗೊಳ್ಳೋದಕ್ಕೆ ಚಿಂತನೆ ಇಲ್ಲದೆ ನಾವು ಲೈಫ್ ಲಾಂಗ್ ಮೆಡಿಸಿನ್ ಅನ್ನ ತಿಂದು ಒಂದು ರೋಗಕ್ಕೆ ಇನ್ನೊಂದು ರೋಗ ಬರುವಂತ ಸ್ಥಿತಿಯನ್ನ ಇವತ್ತು ನಾವು ನಿರ್ಮಾಣ ಮಾಡ್ಕೊಂತ ಇದ್ವಿ. ಇವತ್ತು ನಿಜ, ಇವತ್ತು ಟೆಕ್ನಾಲಜಿ, ವಿಜ್ಞಾನ, ತಂತ್ರಜ್ಞಾನ ಇಷ್ಟೆಲ್ಲ ಮುಂದುವರೆದಿದೆ ನಿಜ. ಆದ್ರೆ ಇದಕ್ಕೆ ಪರಿಹಾರ ಅನ್ನುವಂಥ ಸಿಗ್ಬೇಕಲ್ಲ. ಇಷ್ಟೆಲ್ಲ ಮುಂದುವರೆದಿದೆ ಅಂದ್ರೆ, ಇವತ್ತು ಇಂಥ ಟೆಕ್ನಾಲಜಿ ಇಷ್ಟೆಲ್ಲ ಬಂದಿದೆ ಅಂದ್ರೆ, ಇವತ್ತು ಅದನ್ನ ಕಂಪಲೇಷನ್ ಮಾಡೋದಾದ್ರೆ ರೋಗಗಳು ಕಡಿಮೆ ಆಗ್ಬೇಕು, ಆಸ್ಪತ್ರೆಗಳು ಕಡಿಮೆ ಆಗ್ಬೇಕು, ಔಷಧಿಗಳು ಕಡಿಮೆ ಆಗ್ಬೇಕು. ಇವತ್ತು ಟೆಕ್ನಾಲಜಿ ವಿಜ್ಞಾನ ಬೆಳೆದಿದೆ ಅಂತೇಳಿ ನಾವು ಹೊಸ ಹೊಸ ಆಸ್ಪತ್ರೆಗಳು, ಹೊಸ ಹೊಸ ಅಂದ್ರೆ ಒಂದು ಔಷಧಿನೇ ಇವತ್ತು ಆಹಾರವಾಗಿ ತಿನ್ನುವಂತ ವ್ಯವಸ್ಥೆ, ಮತ್ತೆ ಹೊಸ ರೋಗಗಳು ಇದು ಬರ್ತಾ ಇದೆ ಅಂದ್ರೆ ಇದು ಟೆಕ್ನಾಲಜಿ ಏನು ಉದ್ದ ಏನ್ ಮಾಡ್ತಾ ಇದೆ ಅಂತ. ಇವತ್ತು ವಿಜ್ಞಾನ ತಂತ್ರಜ್ಞಾನ ಬೇಕು, ಆದ್ರೆ ಇವತ್ತು ಟೆಕ್ನ ವಿಜ್ಞಾನ ತಂತ್ರಜ್ಞಾನ ಅಂತ ಹೇಳಿ ಇವತ್ತು ಹೊಸ ರೋಗಗಳನ್ನ ತಯಾರು ಮಾಡುವಂಥದ್ದು, ಗಲ್ಲಿ ಗಲ್ಲಿಗೆ ಆಸ್ಪತ್ರೆಗಳು ಆಗುವಂಥದ್ದು, ಫೈವ್ ಸ್ಟಾರ್ ಆಸ್ಪತ್ರೆಗಳಾಗುವಂಥದ್ದು, ಮತ್ತೆ ಔಷಧಿಗಳನ್ನ ಆಹಾರದ ರೀತಿ ಅಂದ್ರೆ ಇವತ್ತು ಹೆಂಗೆ ಪೇಷಂಟ್ಗಳು ಹೆಂಗಿಟ್ಕೊಂಡಿದ್ದಾರೆ ಅಂದ್ರೆ ಕ್ಯಾರಿಯರ್ ಅಲ್ಲಿ ಇಟ್ಕೊಂಡು ಓಡಾಡುವಂತ ಸ್ಥಿತಿ ಇವತ್ತು ಔಷಧಿಗಳು ನಿರ್ಮಾಣ ಮಾಡ್ಕೊಂಡಿದ್ದಾರೆ. ಅಂದ್ರೆ ನಾವು ಊಟನ ಕ್ಯಾರಿಯರ್ ಅಲ್ಲಿ ಇಟ್ಕೊಂಡು ಓಡಾಡ್ತಾ ಇದ್ವಿ. ಈಗ ಕ್ಯಾರಿಯರ್ ಅಲ್ಲಿ ಬೆಳಿಗ್ಗೆ ತಗೊಳ್ಳೋವಂಥದ್ದು, ಮಧ್ಯಾಹ್ನ ತಗೊಳ್ಳೋದು, ಸಾಯಂಕಾಲ ತಗೊಳ್ಳೋದು, ರಾತ್ರಿ ತಗೊಳ್ಳೋವಂಥದ್ದನ್ನ ಕ್ಯಾರಿಯರ್ ಟೈಪ್ ಮಾಡಿಕೊಂಡು ಇವತ್ತು ಓಡಾಡುವಂಥ ಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ ಸಮಾಜದಲ್ಲಿ. ಹಾಗಾಗಿ ಇವತ್ತು ಈ ದಿಕ್ಕಲ್ಲಿ ಜನ ಯೋಚನೆ ಮಾಡುವಂತ ಮತ್ತೆ ಅವೇರ್ನೆಸ್ ತರುವಂತ ಕೆಲಸ ಇವತ್ತು ಗೋಸೇವಾ ಗತಿವಿಧಿ ಮಾಲಿಂಗರಂತೂ ಪೂರ್ಣಾವಧಿಯಾಗಿ ಕೆಲಸ ಮಾಡುವಂತ ಅನೇಕರು ಇವತ್ತು ಈ ದಿಕ್ಕಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಹಾಗಾಗಿ ಇದನ್ನ ನಾವು ಅರ್ಥ ಮಾಡ್ಕೊಳ್ಳುವಂಥದ್ದು ಅವಶ್ಯಕತೆ ಇದೆ. ಇವತ್ತು ನಮ್ಮ ವಯಸ್ಸಾಯಿತು, ನಮ್ಮ ಜನರೇಷನ್ ಬಿಟ್ಬಿಡಿ, ಆದ್ರೆ ಮುಂದಿನ ನಮ್ಮ ಮಕ್ಕಳ ಪೀಳಿಗೆಯನ್ನ ಇವತ್ತು ನಾವು ಮುಂಚೆ ನೋಡ್ಬೇಕಾಗುತ್ತೆ, ಏನು ಅನ್ನುವಂಥದ್ದು ಯೋಚನೆ ಮಾಡ್ಬೇಕಾಗುತ್ತೆ. ಬರೀ ಅವ್ರನ್ನೂ ಕೂಡ ಆಸ್ಪತ್ರೆಯಲ್ಲೇ ಇವತ್ತಿಷ್ಟೆಲ್ಲ ಸಂಪಾದನೆ ಮಾಡ್ತಾ ಇರುವಂಥದ್ದು ಏನ್ ಮಾಡ್ತಾ ಇದೀವಿ, ತಗೊಂಡೋಗೆಲ್ಲ ಆಸ್ಪತ್ರೆ ಕೊಡ್ತಾ ಇದೀವಿ. ಆದ್ರೆ ನಾವು ಇದನ್ನ ಯೋಚನೆ ಮಾಡಿ ಇದಕ್ಕೆ ನಾವು ಪರಿಹಾರವನ್ನು ಹುಡುಕುವಂತ ಅವಶ್ಯಕತೆ ಇದೆ. ಇವತ್ತು ಜನಕ್ಕೆ ಇವತ್ತು ಪ್ರಮುಖವಾಗಿ ಅರ್ಥ ಆಗಬೇಕಾಗಿರುವಂಥದ್ದು ನಾವು ಸೇವನೆ ಮಾಡುವಂಥದ್ದು. ಇವತ್ತು ರೋಗ ಅನೇಕ ಮಾರಣಾಂತಿಕ ರೋಗಗಳು, ದೀರ್ಘಕಾಲೀನ ರೋಗಗಳು ಏನು ಬರ್ತಾ ಇದೆ ಇವತ್ತು ನಮ್ಮ.